Hi guys, ಹೆಂಗದಿರಿ ಎಲ್ಲರೂ? Hope you all are good. ನಾನಂತೂ ಮಸ್ತ್ ಅದೀನಿ ನೋಡ್ರಿ. ಟ್ರಿಪ್ ಮಾಡ್ಕೊತ ಇವತ್ತಿನ ಟ್ರಿಪ್ಪ ಹುಬ್ಳಿ ಟು ಯಲ್ಲಾಪುರ ಟ್ರಿಪ್ ರೀ. ಇವತ್ತು ಆ್ಯಕ್ಚುಲಿ ನಮ್ಮ ಟ್ರಿಪ್ಪ ಬ್ಯಾರೆನ ಪ್ಲ್ಯಾನ್ ಆಗಿತ್ತು, ಹೊನ್ನಾವರ್ ಪ್ಲ್ಯಾನ್ ಆಗಿತ್ತು. ಸೊ ಮಳೆ ಜಾಸ್ತಿ ಇರೋದ್ರಿಂದ ಯಲ್ಲಾಪುರಿಗೆ ಹೋಗಿ ಗಂಟಿ ಗಣಪತಿ ಹೋಗಿ ವಾಪಸ್ ಬಂದ್ವಿ ರೀ. ಏನು ಅನಾಹುತ್ ವ್ಯೂ ಅಂತೀರಿ, ನನಗಂತೂ ಮಸ್ತ್ ವ್ಯೂ ಐತಿ. ಸೊ ಈ ಮಳ್ಯಾಗ, ಈ ಚಳಿ ಚಳಿ ಗಾಡ್ಯಾಗ ಜರ್ಕಿನ್ ಹಾಕೊಂಡು, ಹೆಲ್ಮೆಟ್ ಹಾಕೊಂಡು ಹೋಗು ಮಜಾನ ಬೇರೆ ರೀ. ಅದ್ರಾಗೂ ಇಂಥ ಮಳ್ಯಾಗ ಒಂದು ಕಡೆ ಮಳೆ, ಒಂದು ಕಡೆ ಬಿಸಿಲು, ಒಂದು ಕಡೆ ಮಳೆ, ಒಂದು ಕಡೆ ಬಿಸಿಲು, ಮಸ್ತ್ ಇರ್ತೈತೆ ನೋಡ್ರಿ.
ಕಾಡ್ನಾಗ ಬರೋ ಮಜಾನ ಬ್ಯಾರೆ, ಈ ಮಳ್ಯಾಗ.
ಬುಲೆಟ್ ತೊಗೊಂಡೋಗಿದ್ವಿ ರೀ. ಯಲ್ಲಾಪುರಿಂದ ಫುಲ್ ಜಂಗಲ್ದಾಗ ಐತ್ರಿ. ಮಧ್ಯಾಹ್ನ 12 ಗಂಟೆ ಆದರೂ ಫುಲ್ ಕತ್ಲ ಅನ್ಸಾತೈತೆ ಜಂಗಲ್ದಾಗ. ಮತ್ತು ನೋಡ್ರಿ, ಗಂಟೆ ಗಣಪತಿ ಅಂತೂ ಫೈನಲಿ ರೀಚ್ ಆಗಿ ದರ್ಶನ ಅಂತೂ ಮಾಡ್ಕೊಂಡೇವ್ರಿ. ಆ್ಯಕ್ಚುಲಿ ಒಳಗೆ ಅಲೋ ಇಲ್ಲ ಮೊಬೈಲ್ ಫೋನ್ಸ, ನಾ ಹಂಗೋ ಹಿಂಗೋ ಮಾಡಿ ಫೋಟೋ ತೆಗೆದೀನಿ. ಸೊ ಗಂಟೆ ಗಣಪತಿಗೆ ಹೋದ್ರೆ ಇದು ಜೀನಿ ಬೆಲ್ಲ ತೊಗೊಂಬರ್ರಿ, ಮಸ್ತ್ ಇರ್ತೈತಿ. ಸೊ ನಾವು ಅದನ್ನು ಮುಗಿಸ್ಕೊಂಡು ಯಲ್ಲಾಪುರಿಗೆ ಬಂದು ಚೊಕ್ ಊಟ ಮಾಡ್ಕೊಂಡು ರಿಟರ್ನ್ ಆದ್ವಿ ರೀ. Thank you for watching, bye.